ಕಾಪು ಪಡುಗ್ರಾಮದ ಶ್ರೀ ಬ್ರಹ್ಮಮುಗ್ಗೇರ್ಕಳ ಹುಲಿಚಂಡಿ ದೇವಸ್ಥಾನದಲ್ಲಿ ದ್ವೈವಾರ್ಷಿಕವಾಗಿ ನಡೆಯುವ ಪಿಲಿಕೋಲವು ಸಾವಿರಾರು ಭಕ್ತರ ಪಾಲ್ಗೊಳ್ಳುವಿಕೆಯಲ್ಲಿ ಶನಿವಾರ ಸಂಪನ್ನಗೊಂಡಿತು. ಪಿಲಿಕೋಲಕ್ಕೆ ಪೂರ್ವಭಾವಿಯಾಗಿ ಏಪ್ರಿಲ್ ಮೂವತ್ತರಿಂದ ಬೊಬ್ಬರಿಯ ಕೊಡಮಣಿತಾಯ ನಂದಿಕೇಶ್ವರ ಸಹಿತ ಪರಿವಾರ ದೈವಗಳ ನೇಮೋತ್ಸವ ಶನಿವಾರ ಮಧ್ಯಾಹ್ನ ಹುಲಿಚಂಡಿ ದೈವದ ನೇಮೋತ್ಸವ ನಡೆಯಿತು. ನೇಮದ ಪ್ರಯುಕ್ತ ಬೆಳಿಗ್ಗೆ ಪಿಲಿಭೂತದ ನರ್ತಕನಿಗೆ ಎಣ್ಣೆ ವೀಳ್ಯ ನೀಡಿ ಬಳಿಕ ಊರಿನವರು ಸೇರಿ ಸ್ನಾನಕ್ಕೆ ಕರೆದೊಯ್ಯಲಾಯಿತು. ಸ್ನಾನ ಮುಗಿಸಿ ಬಂದ ಬಳಿಕ ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಕಾಪು ಬೈರಗುತ್ತಿನಾರವರ ಮೂಲಕವಾಗಿ ಸಂಪ್ರದಾಯದಂತೆ ಹುಲಿಚಂಡಿ ದೈವಕ್ಕೆ ಗಂಡು ಕರುವನ್ನ ಬಂಟ ರೂಪದಲ್ಲಿ ಸಲ್ಲಿಸಿ ಬಣ್ಣಗಾರಿಕೆಗಾಗಿ ದೈವ ನರ್ತಕನನ್ನು ಪಂಜರದೊಳಗೆ ಕಳುಹಿಸಿಕೊಡಲಾಯಿತು. ಸುಮಾರು ಎರಡು ಗಂಟೆ ಬಣ್ಣಗಾರಿಕೆ ಹಾಗೂ ವಿಧಿವಿಧಾನಗಳ ಬಳಿಕ ಹುಲಿಚಂಡಿ ದೈವ ಆವೇಶಭರಿತವಾಗಿ ಅಬ್ಬರದೊಂದಿಗೆ ಪಂಜರದೊಳಗಿಂದ ಹೊರಗೆ ಬರುವ ಮೂಲಕ ಪಿಲಿಕೋಲ ಆರಂಭಗೊಂಡಿತು. ಪಂಜರದೊಳಗಿನಿಂದ ಹೊರಬಂದ ಹುಲಿಚಂಡಿ ದೈವವು ಬ್ರಹ್ಮಗುಂಡಕ್ಕೆ ಮೂರು ಸುತ್ತು ಪ್ರದಕ್ಷಿಣೆ ಬಂದ ಬಳಿಕ ಹಳೆ ಮಾರಿಯಮ್ಮ ಗುಡಿಯ ಮುಂಭಾಗದಲ್ಲಿ ನೆಡಲಾಗುವ ಬಂಟಕಂಬವನ್ನೇರಿ ಕೋಳಿಯನ್ನ ಬಲಿಯಾಗಿ ಸ್ವೀಕರಿಸಿ ಮುಂದೆ ಗ್ರಾಮ ಭೇಟಿಗೆ ತೆರಳಿತು. ಪಿಲಿಕೋಲ ಸಂಚಾರದ ವೇಳೆ ಹುಲಿ ಕೈಗೆ ಸಿಗುವುದರಿಂದ ತಪ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ನೆರೆದಿರುವ ಭಕ್ತರು ಚದುರಿ ಓಡುತ್ತಿರುವುದು ಕಂಡುಬಂತು. ಒಟ್ಟಿನಲ್ಲಿ ದ್ವೈವಾರ್ಷಿಕವಾಗಿ ನಡೆಯುವ ಪಿಲಿಕೋಲವನ್ನು ಈ ಬಾರಿ ಹಿಂದಿಗಿಂತಲೂ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ರಾಷ್ಟ್ರೀಯ ಹೆದ್ದಾರಿ ಸೇರಿದಂತೆ ವಿವಿಧೆಡೆ ಸಾಲುಗಟ್ಟಿ ನಿಂತು ವೀಕ್ಷಿಸಿದರು.
ಜಳಕಕ್ಕೆ ಹೋಗಿ ಅಲ್ಲಿ ಜಳಕ ಮಾಡಿಕೊಂಡು ಮುಸುಕು ಹಾಕಿಕೊಂಡು ಮೂರು ಜನರನ್ನು ದೇವಸ್ಥಾನದಲ್ಲಿ ಕರ್ಕೊಂಡು ಬರುತ್ತಾರೆ. ದೇವಸ್ಥಾನದಲ್ಲಿ ಕರ್ಕೊಂಡು ಬಂದು ಅವರಿಗೆ ಬೈರುಗುತ್ತಿನ ಗುತ್ತಿನಾರು ಒಂದು ದನದ ಕರು, ಅಂದರೆ ಮುಂಡು ಅಂತ ಹೇಳ್ತಾರೆ. ಆ ಮುಂಡುವನ್ನು ಬೈರುಗುತ್ತಿನ ಗುತ್ತಿನಾರು ಒಂದು ವೀಳ್ಯದ ವೀಳ್ಯದ ಪ್ರಕಾರ ಆ ಮುಂಡುವನ್ನು ಅವರಿಗೆ ಅರ್ಪಿಸ್ತೇವೆ. ಆ ಅರ್ಪಿಸಿದ ನಂತರ ಆ ವೇ ಹುಲಿವೇಷ ಪಾತ್ರಧಾರಿಯು ಪಂಜರಕ್ಕೆ ಹೋಗಿ ಸೇರಬೇಕಾಗ್ತದೆ. ಪಂಜರಕ್ಕೆ ಹೋಗಿ ಸೇರಿ ಅಲ್ಲಿ ಹುಲಿಯ ವೇಷಧಾರಿಯನ್ನು ಮಾಡಿಕೊಂಡು ಸಾಧಾರಣ ಒಂದು ಎರಡೂವರೆ ಎರಡೂವರೆ ಗಂಟೆ ಎರಡೂವರೆ ಗಂಟೆ ಮಧ್ಯಾಹ್ನ ಸಂಬಂಧಪಟ್ಟ ಗುತ್ತಿನವರು, ಸಂಬಂಧಪಟ್ಟ ಮನೆತನದವರು, ಸಂಬಂಧಪಟ್ಟ ಕಾಣಿಕೆ ಮನೆಯವರು, ಹಾಗೆಯೇ ಊರಿನ ಪಟೇಲರು, ಹಾಗೆಯೇ ಪೊಲೀಸರು, ಹಾಗೆಯೇ ಸೇವು ಊರಿನ ಪರ ಊರಿನ ಭಕ್ತಾದಿಮನಿಗಳ ಸನ್ ಭಕ್ತಾದಿಮನಿಗಳ ಸಮ್ಮುಖದಲ್ಲಿ ಆ ಹುಲಿವೇಷಧಾರಿಯು ಪಂಜರದಿಂದ ಹೊರಬಂದು ಬ್ರಹ್ಮರ ಗುಡಿಗೆ ಮೂರು ಸುತ್ತನ್ನು ತಗೊಂಡು ಬಂದು ಮೂರು ಸತ್ತು ಬಂದು ನಂತರ ಆ ವೇಷಧಾರಿಯು ಬೇಟೆಗಾಗಿ ಪರಿ ಬೇಟೆಗಾಗಿ ಕಾಪುವಿನ ಪರಿಸರ ಪರಿಸರಕ್ಕೆ ಹೊರಡುತ್ತಾರೆ. ಆ ಬೇಟೆಯ ಪರಿಸರದಲ್ಲಿ ಬೇಟೆಗೆ ಆಹಾರ ಸಿಕ್ಕಲೇಬೇಕು. ಆಹಾರ ಸಿಕ್ಕಿ ಸಿಕ್ಕದೆ ಹೊರಬರಲಿಕ್ಕೆ ಸ್ವಲ್ಪ ಅಡಚಣೆ. ಆಹಾರ ಸಿಕ್ಕಿದ ಮೇಲೆ ಸಾಧಾರಣ ಒಂದು ಐದೂವರೆ ಆರು ಗಂಟೆಯ ಸಮಯದಲ್ಲಿ ಸಮಯದಲ್ಲಿ ಹುಲಿಗೆ ಕೋಳಿ ಹಾಗೂ ಒಂದು ತೆಂಗಿನಕಾಯಿಯನ್ನು ತೆಂಗಿನಕಾಯಿಯನ್ನು ಬೈರುಗುತ್ತಿನ ಗುತ್ತಿನಾರು ಹುಲಿ ವೇಷಧಾರಿಗೆ ಕೊಡಬೇಕು.